Yes.
Darshan ಅವರ ಪ್ರಕರಣದ ಬಗ್ಗೆ ನೀವೇನು ಹೇಳಿಲ್ಲ ಲಾಸ್ಟ್ ಟೈಮ್ ಕೂಡ.
See, last time ಕೂಡ ಹೇಳಲಿಲ್ಲ ಅಂತಂದ್ರೆ ಅದೇ, it is legal issue ಅಲ್ವಾ? ಅಫ್ಕೋರ್ಸ್ ಎಲ್ರಿಗೂ ಬೇಜಾರ್ ಇದ್ದೇ ಇದೆ. ಇಡೀ ಇಂಡಸ್ಟ್ರಿಗೆ ಬೇಜಾರಿದೆ ಈ ತರ ಒಂದು ಸನ್ನಿವೇಶ, ಈ ತರ ಒಂದು ಸಿಚುವೇಶನ್ ಹೀಗೆ ಕ್ರಿಯೇಟ್ ಆಗಿರೋದು. ಬಟ್ ಲೀಗಲ್ ಆಗಿರೋದ್ರಿಂದ ನಾನು ಏನು ಮಾತಾಡಕ್ ಅದ್ರ ಬಗ್ಗೆ ಸರಿನೂ ಅಲ್ಲ, ಮಾತಾಡ್ಲೂಬಾರ್ದು ನನ್ನ ಪ್ರಕಾರ. ಸೊ ಲೀಗಲ್ ಆಗಿ ಏನೇನು ನಡೀತಾ ಇದೆ ಅದು ಎಲ್ಲ ಕರೆಕ್ಟಾಗಿ ನಡೀಲಿ, ಕರೆಕ್ಟಾದ ಹಾದಿಯಲ್ಲಿ ಹೋಗ್ಲಿ. ಅಂಡ್ ತಪ್ಪಾಗಿರೋರ್ಗೆ ನಮ್ಮ ನ್ಯಾಯಾಂಗದ ಮತ್ತೆ ನ್ಯಾಯದ ಮುಂದೆ ಯಾರೂ ದೊಡ್ಡವರಲ್ಲ ಅಥವಾ ಯಾರೂ ಇದಲ್ಲ. ಸೊ ಲಾ ಮುಂದೆ ಎಲ್ಲರೂ ಈಕ್ವಲ್ ಅಲ್ವಾ? ಸೊ ಹಾಗಾಗಿ ನ್ಯಾಯವಾಗಿ ಏನು ಅದಕ್ಕೆ ಒಂದು ರಿಸಲ್ಟ್ ಬರಬೇಕು, ಅದು ಖಂಡಿತ ಬರ್ಲಿ. ಅನ್ಯಾಯ ಆಗಿರೋರ್ಗೆ ಒಂದು ನ್ಯಾಯ ಸಿಗ್ಲೇಬೇಕು ಅಂತ ನಾನು ನಂಬೋರು. ಸೊ ಇವತ್ತೂ ಅದನ್ನೇ ಹೇಳ್ತೀನಿ. ನಾನು ಏನು ಮಾತಾಡೋ ಅಂಥದ್ದು ಒಂದು ಏನಂತಾರೆ, ಒಂದು ಡಿಸ್ಕಸ್ ಮಾಡುವಂತ ಒಂದು ಸಿಚುವೇಶನ್ ಅಲ್ವೇ ಅಲ್ಲ. ಅಂಡ್ ಲೀಗಲ್ ಆಗಿರೋದ್ರಿಂದ, ಎಸ್ಪೆಷಲಿ ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದ, I don't think we should talk about it. Yeah, yes.
Darshan ಅವರ ಪ್ರಕರಣದ ಬಗ್ಗೆ ನೀವೇನು ಹೇಳಿಲ್ಲ ಲಾಸ್ಟ್ ಟೈಮ್ ಕೂಡ.
See, last time ಕೂಡ ಹೇಳಲಿಲ್ಲ ಅಂತಂದ್ರೆ ಅದೇ, it is legal issue ಅಲ್ವಾ? ಅಫ್ಕೋರ್ಸ್ ಎಲ್ರಿಗೂ ಬೇಜಾರ್ ಇದ್ದೇ ಇದೆ. ಇಡೀ ಇಂಡಸ್ಟ್ರಿಗೆ ಬೇಜಾರಿದೆ ಈ ತರ ಒಂದು ಸನ್ನಿವೇಶ, ಈ ತರ ಒಂದು ಸಿಚುವೇಶನ್ ಹೀಗೆ ಕ್ರಿಯೇಟ್ ಆಗಿರೋದು. ಬಟ್ ಲೀಗಲ್ ಆಗಿರೋದ್ರಿಂದ ನಾನು ಏನು ಮಾತಾಡಕ್ ಅದ್ರ ಬಗ್ಗೆ ಸರಿನೂ ಅಲ್ಲ, ಮಾತಾಡ್ಲೂಬಾರ್ದು ನನ್ನ ಪ್ರಕಾರ. ಸೊ ಲೀಗಲ್ ಆಗಿ ಏನೇನು ನಡೀತಾ ಇದೆ ಅದು ಎಲ್ಲ ಕರೆಕ್ಟಾಗಿ ನಡೀಲಿ, ಕರೆಕ್ಟಾದ ಹಾದಿಯಲ್ಲಿ ಹೋಗ್ಲಿ. ಅಂಡ್ ತಪ್ಪಾಗಿರೋರ್ಗೆ ನಮ್ಮ ನ್ಯಾಯಾಂಗದ ಮತ್ತೆ ನ್ಯಾಯದ ಮುಂದೆ ಯಾರೂ ದೊಡ್ಡವರಲ್ಲ ಅಥವಾ ಯಾರೂ ಇದಲ್ಲ. ಸೊ ಲಾ ಮುಂದೆ ಎಲ್ಲರೂ ಈಕ್ವಲ್ ಅಲ್ವಾ? ಸೊ ಹಾಗಾಗಿ ನ್ಯಾಯವಾಗಿ ಏನು ಅದಕ್ಕೆ ಒಂದು ರಿಸಲ್ಟ್ ಬರಬೇಕು, ಅದು ಖಂಡಿತ ಬರ್ಲಿ. ಅನ್ಯಾಯ ಆಗಿರೋರ್ಗೆ ಒಂದು ನ್ಯಾಯ ಸಿಗ್ಲೇಬೇಕು ಅಂತ ನಾನು ನಂಬೋರು. ಸೊ ಇವತ್ತೂ ಅದನ್ನೇ ಹೇಳ್ತೀನಿ. ನಾನು ಏನು ಮಾತಾಡೋ ಅಂಥದ್ದು ಒಂದು ಏನಂತಾರೆ, ಒಂದು ಡಿಸ್ಕಸ್ ಮಾಡುವಂತ ಒಂದು ಸಿಚುವೇಶನ್ ಅಲ್ವೇ ಅಲ್ಲ. ಅಂಡ್ ಲೀಗಲ್ ಆಗಿರೋದ್ರಿಂದ, ಎಸ್ಪೆಷಲಿ ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದ, I don't think we should talk about it. Yeah.